ಹಾಯ್ ಹಲೋ ನಮಸ್ಕಾರ ಎಲ್ಲರಿಗೂ ಪನೋಲಿಬೈಲ್ vinnu ರೆಸಿಪಿಗೆ ಸ್ವಾಗತ. ಇವತ್ತು ನಾವು ಇನ್ಸ್ಟೆಂಟಾಗಿ ಮಾಡುವ ಉದ್ದಿನ ವಡೆ, ಉದ್ದಿನ ಅಂಬಡೆ ಸಹ ಹೇಳ್ತಾರೆ, ಉದ್ದಿನ ವಡೆ ಅಂತ ಸಹ ಹೇಳ್ತಾರೆ. ಇದನ್ನು ನಾವು ಫ್ರೆಶ್ ಆಗಿ ಸಿನ್ಸಿಯರಾಗಿ ಹೇಗೆ ಮಾಡೋದು ನಿಮಗೆ ನಾನು ತೋರಿಸ್ಕೊ ತೋರಿಸ್ಕೊಡ್ತೇನೆ. ಅದಕ್ಕಿಂತ ಮೊದಲು ಯಾರೆಲ್ಲ ನನ್ನ ಈ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ ಚಾನಲನ್ನು ವಿಸಿಟ್ ಮಾಡಿ. ಓಕೆ, ಸ್ಟಾರ್ಟ್ ಮಾಡುವ. ಈಗ ನಾವು ಹೇಗೆ ಮಾಡೋದು ಅಂತ ನಿಮಗೆ ನಾನು ತೋರಿಸ್ಕೊಡ್ತೇನೆ. ಓಕೆ, ಈಗ ನಾನು ನೋಡಿ ಒಂದು ಕಾ ಇನ್ನೂರು ಗ್ರಾಮ್ನಷ್ಟು, ಇನ್ನೂರು ಗ್ರಾಮ್ ಸಹ ಇಲ್ಲ, ಒಂದು ನೂರ ಎಪ್ಪತ್ತು ಎಂಬತ್ತು ಗ್ರಾಮ್ನಷ್ಟು ಉದ್ದನ್ನು ನಾನು ನೆನೆಯಲಿಕ್ಕೆ ಹಾಕಿದ್ದೇನೆ. ಅಂದರೆ ನಾನು ಮನೆಯಲ್ಲಿ ಇದ್ದಷ್ಟು ಉದ್ದನ್ನು ನಾನು ನೆನೆ ನೆನೆಸಲಿಕ್ಕೆ ಹಾಕಿದ್ದು, ಇಷ್ಟಿಷ್ಟೇ ಗ್ರಾಮ್ ಅಂತಿಲ್ಲ. ಅದನ್ನು ಓವರ್ ನೈಟ್ ನಾನು ನೆನೆಯಲಿಕ್ಕೆ ಹಾಕಿ ಈಗ ಮರುದಿವಸ ಅದನ್ನು ಚೆಂದ ಮಾಡಿ ಸೋಸಿ ಈಗ ಅದಕ್ಕೆ ನಾನು ಅದನ್ನೀಗ ಗ್ರೈಂಡ್ ಗ್ರೈಂಡ್ ಇದರಲ್ಲಿ ಮಿಕ್ಸಿಯಲ್ಲಿ ಗ್ರೈಂಡ್ ಮಾಡುವ. ತುಂಬ ನೈಸ್ ಬರಬೇಕು, ತರಿ ತರಿಯಾಗೆಲ್ಲ ಇಡ್ಬ ಇರಬಾರ್ದು, ನೈಸಾಗಿ ಬರಬೇಕು. ಈಗ ನಾವು ಅದನ್ನು ಮಿಕ್ಸಿಗೆ ಹಾಕಿ ಈಗ ನಾ ಗ್ರೈಂಡ್ ಮಾಡುವ. ಅದಕ್ಕೀಗ ಏನು ಹಾಕೋದು ಬೇಡ, ಉಪ್ಪು ಅಂದರೆ ಉಪ್ಪೆಲ್ಲ ಹಾಕಿ ಏನು ಇದು ಮಾಡೋದು ಬೇಡ. ಮತ್ತು ನಾವು ಉಪ್ಪೆಲ್ಲ ಹಾಕಿ ಅದನ್ನು ಮಿಕ್ಸ್ ಮಾಡುವ. ಈಗ ಸ್ವಲ್ಪ ಅದೇ ಇದರಲ್ಲಿ ಕ್ಲೀನ್ ಮಾಡಿದಂಥ ನೀರನ್ನು ಸ್ವಲ್ಪ ನಾವು ಅದಕ್ಕೆ ಹಾಕಬೇಕು. ಹಾಕಿ ಆದ ನಂತರ ಈಗ ನಾವು ಅದನ್ನು ಗ್ರೈಂಡ್ ಮಾಡಿ ಇಡಬೇಕು, ಒಂದು ಬದಿಯಲ್ಲಿ ಇಡಬೇಕು. ಈಗ ನೋಡಿ, ಈಗ ಒಂದು ಎರಡು ಮೂರು ಕಾಯಿ ಮೆಣಸು, ಒಂದು ಅರ್ಧ ಶುಂಠಿ, ಮತ್ತು ಕೊತ್ತಂಬರಿ ಸೊಪ್ಪು, ಮತ್ತು ಬೇ ಬೇವಿನ ಸೊಪ್ಪು, ಮತ್ತು ಉಪ್ಪು, ಮತ್ತು ಅಕ್ಕಿ ಹುಡಿ. ಇದು ಯಾಕಂದರೆ ಕ್ರಿಸ್ಪಿಯಾಗಿ ಬರಬೇಕಲ್ಲ ನಮ್ಮ ಬೋಂಡ, ಅದಕ್ಕೋಸ್ಕರ. ಮತ್ತು ತೆಂಗಿನ ಇದುಂಟಲ್ಲ, ತೆಂಗಿನ ಇದು ತೆ ಒಣ ಕೊಬ್ಬರಿ, ಮತ್ತು ಕರಿಮೆಣಸಿನ ಹುಡಿ, ಇಷ್ಟೆಲ್ಲವನ್ನು ನಾವು ಇಷ್ಟೆಲ್ಲವನ್ನೆಲ್ಲ ಹಾಕಿ ಈಗ ನೋಡಿ, ಈಗ ಸ್ವಲ್ಪ ದಪ್ಪ ದಪ್ಪ ಇರಬೇಕು. ನಾವು ಕಡಿದಂತಹ ಗ್ರೈಂಡ್ ಮಾಡಿದಂತಹ ಬಂದ ಉಂಟಲ್ಲ ಅದು, ಅಂದರೆ ಅದು ಸ್ಮೂತ್ ನೀರು ಥರ ಬರಬಾರ್ದು, ಯಾಕಂದರೆ ಸ್ವಲ್ಪ ಗಟ್ಟಿ ಥರ ಬರಬೇಕು. ನಾವು ಮಿಕ್ಸಲ್ಲಿ ಕಡಿದರೆ ನೀರು ಹಾಕ್ಬಾರ್ದು, ಅದಕ್ಕೆ ಸ್ವಲ್ಪ ನೀರು ಹಾಕಿದರೆ ಸಾಕು. ಇಲ್ಲದ್ರೆ ಗ್ರೈಂಡರಲ್ಲಿ ಕಡಿದರೆ ಅದು ತುಂಬ ದಪ್ಪವಾಗಿ ಗಟ್ಟಿಯಾಗಿ ಬರ್ತದೆ. ಈಗ ನೋಡಿ, ಈ ಎಲ್ಲ ಐಟಮ್ಸ್ಗಳನ್ನೆಲ್ಲ ಅದಕ್ಕೆಲ್ಲ ಹಾಕುವ, ಆ್ಯಡ್ ಮಾಡುವ ನಾವೆಲ್ಲ ಐಟಮ್ಸನ್ನು ಹಾಕಿ. ಮತ್ತು ಇದಕ್ಕೆ ನಾವು ಇದು ಒಣ ಕೊಬ್ಬರಿ ಸಹ ಹಾಕಬೇಕು, ತುಂಬ ಟೇಸ್ಟ್ ಬರ್ತದೆ. ನಾವು ಅದನ್ನು ಬೋಂಡವನ್ನು ತಿನ್ನುವಾಗ ನಮಗೆ ಬಾಯಿಗೆಲ್ಲ ಸಿಗ್ತದಲ್ಲ, ಆಗ ತುಂಬ ಟೇಸ್ಟ್ ಆಗ್ತದೆ. ಈಗ ನೋಡಿ, ಈಗ ಎಲ್ಲವನ್ನು ಹಾಕಬೇಕು. ಎಲ್ಲವನ್ನು ಹಾಕಿ ಆದ ಅದಕ್ಕೆ ಉಪ್ಪು ಹಾಕಬೇಕು. ಉಪ್ಪದು ಉಪ್ಪು ಹಾಕಿ ನೋಡಿ, ಉಪ್ಪು ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ, ಎಷ್ಟು ಬೇಕಷ್ಟು ನೋಡಿ ಉಪ್ಪು ಹಾಕಿ. ಆದ ನಂತರ ನಾವು ಅದಕ್ಕೆ ಅಕ್ಕಿ ಹುಡಿಯನ್ನು ಹಾಕಬೇಕು. ಯಾಕಂದರೆ ಅಕ್ಕಿ ಹುಡಿದು ತುಂಬ ಕ್ರಿಸ್ಪಿಯಾಗಿ ಬರ್ತದೆ, ಅದಕ್ಕೋಸ್ಕರ ಅಕ್ಕಿ ಹುಡಿಯನ್ನು ಹಾಕಬೇಕು. ಅಕ್ಕಿ ಹುಡಿ ಒಂದು ನಾಲ್ಕೈದು ಸ್ಪೂನ್, ನಾನು ತೋರಿಸಿದಷ್ಟು ಒಂದು ಬೌಲ್ ಸಹ ಅಕ್ಕಿ ಹುಡಿಯನ್ನು ಹಾಕ್ಬೋದು, ಹಾಕಿ ಮಿಕ್ಸ್ ಮಾಡ್ಬೋದು. ನಾನು ಎಲ್ಲವನ್ನು ಹಾಕಿದ್ದೇನೆ, ಯಾಕಂದರೆ ಅದು ಸ್ವಲ್ಪ ದಪ್ಪ ಗಟ್ಟಿ ಸಹ ಬರಲಿ ಅಂತ, ಸ್ವಲ್ಪ ಸ್ಮೂತಿ ಸ್ಮೂತ್ಲಿ ಆಗಿತ್ತು, ಅದಕ್ಕೋಸ್ಕರ ಸ್ವಲ್ಪ ದಪ್ಪ ಬರಲಿ ಅಂತ. ಮತ್ತು ಪೆಪ್ಪರ್ನ ಹುಡಿ ಹಾಕಿದ್ದೇನೆ, ಪೆಪ್ಪರನ್ನು ಜಜ್ಜಿ ಸಹ ಹಾಕ್ಬೋದು. ಇದನ್ನ ಸ್ವಲ್ಪ ಪೆಪ್ಪರ್ ಹುಡಿ ಹಾಕಿದ್ದೇನೆ. ಈಗ ಚೆಂದ ಮಾಡಿ ನಾವು ಕೈಯಲ್ಲಿ ಮಿಕ್ಸ್ ಕೊಡಬೇಕು.
ಎಲ್ಲವೂ ಮಿಕ್ಸ್ ಆಗಬೇಕು. ಉಪ್ಪು ಕಡಿಮೆ ಇದ್ದರೆ ಈಗ ಉಪ್ಪು ಹಾಕಿಕೊಳ್ಬೇಕು. ಯಾಕಂದರೆ ನೋಡಿ, ಈಗ ಒಂದು ಕಡೆಯಲ್ಲಿ ಎಣ್ಣೆ ಸಹ ಕಾಯ್ತಾ ಕಾಯಿದೆ. ಈಗ ಒಂದು ಬೌಲಲ್ಲಿ ನಾನು ನೀರು ಸಹ ಇಟ್ಟಿದ್ದೇನೆ. ನಾವು ಕೈಯನ್ನು ಅದಕ್ಕೆ ಮುಳುಗಿಸಿ ಮತ್ತೆ ನಾವು ಉಂಡೆ ಮಾಡಬೇಕು. ನಾವು ಉಂಡೆ ಹೇಗೆ ಯಾವ ಥರ ಮಾಡೋದಂತ ನಿಮಗೆ ನಾನು ತೋರಿಸ್ತೇನೆ. ನೋಡಿ, ಎಣ್ಣೆ ಸಹ ಬಿಸಿ ಆಯಿತು. ನೋಡಿ, ಈಗ ಕಾಯಿತು. ಈಗ ತುಂಬ ಎಣ್ಣೆ ತುಂಬ ಕಾಯಬಾರ್ದು, ಮೀಡಿಯಮ್ ಥರ ಇರಬೇಕು. ಯಾಕಂದರೆ ಇಲ್ಲದ್ರೆ ಮೇಲಿದ್ದು ಕಪ್ಪಾಗ್ತದೆ. ಈಗ ನೋಡಿ, ಕೈಯನ್ನು ಮೊದಲಿಗೆ ಅದ್ದಿಕೊಳ್ಬೇಕು. ಆದ ನಂತರ ನಾವು ಅದಕ್ಕೆ ಇದು ಮಾಡಿ ಉಂಡೆ ಉಂಡೆ ಥರ ನೋಡಿ ಅದನ್ನು ಹಾಗೆ ಜಸ್ಟ್ ಕೈಯಲ್ಲಿ ಹಿಡ್ದು ಆಚೆ ಈಚೆ ಅಲ್ಲಾಡಿಸಿದರೆ ಸಾಕು, ತುಂಬ ಬೇಡ. ನೋಡಿ, ಹೀಗೆ ಅಲ್ಲಾಡಿಸಿ ಸ್ವಲ್ಪ ಬಂದುಂಟಲ್ಲ, ದಪ್ಪ ಬಂದರೆ ಮತ್ತೆ ಸಹ ಒಳ್ಳೆಯದಾಗ್ತದೆ. ಇದು ಸ್ವಲ್ಪ ನಮ್ಮದು ನೀರಾಯಿತು, ಇಲ್ಲ ಅಷ್ಟೇನು ಗೊತ್ತಾಗೋದಿಲ್ಲ, ಅಂದಾಜುಂಟು. ಆದರೂ ನೀವು ಸ್ವಲ್ಪ ದಪ್ಪವಾಗಿ ಮಾಡಿರಿ, ನೀರು ಎಲ್ಲ ಜಾಸ್ತಿ ಕೊಡಬೇಡಿ. ನೋಡಿ, ಹಾಗೆ ಬಿಡಬೇಕು. ಒಂದು ಒಂದು ಬಿಟ್ಟಾದ ನಂತರ ಪುನಃ ಒಂದು ಕೈಯನ್ನು ನೀರಿಗೆ ನಾವು ಮುಳುಗಿಸಬೇಕು. ಯಾಕಂದರೆ ಇಲ್ಲದ್ರೆ ಅದು ಕೈಯಲ್ಲಿ ಅಂಟ್ತದಲ್ಲ, ಅದಕ್ಕೋಸ್ಕರ. ನೋಡಿ, ಎಲ್ಲವನ್ನು ಹಾಗೆ ಬಿಡಬೇಕು. ಚಂದ ಚಂದ ರೌಂಡ್ಸ್ ಆಗಿ ಬರ್ತದೆ ನೋಡಿ. ಹಾಗೆ ಎಲ್ಲವನ್ನು ಹಾಗೆ ಮಾಡಬೇಕು. ನೋಡಿ, ಜಸ್ಟ್ ನಾವು ಉಂಡೆ ಥರ ತೆಗೆಯೋದು, ಕೈಯಲ್ಲಿ ಎರಡು ಮೂರು ಸಲ ಆಚೆ ಈಚೆ ನಾವು ಅದನ್ನು ಅಲ್ಲಾಡಿಸೋದು, ಮತ್ತು ಬಿಡೋದು ಅಷ್ಟೇ. ಏನು ಕೆಲಸ ಇಲ್ಲ, ತುಂಬ ಈಸಿಯಾದ ರೆಸಿಪಿ ಉದ್ದಿನ ವಡೆ. ಇದು ಬೆಳಿಗ್ಗೆ ತಿಂಡಿಗೆ, ಸಂಜೆ ಸ್ನ್ಯಾಕ್ಸಿಗೆ ತುಂಬ ಟೇಸ್ಟ್ ಆಗ್ತದೆ, ಮಕ್ಕಳಿಗೆ ಸಹ ಒಳ್ಳೆಯದು. ನಾವು ಹೋಟೆಲ್ಗಳಿಂದ ಗಳಿಗಿಂತಲೂ ಮಾಡುವ ಇದಕ್ಕಿಂತಲೂ ತುಂಬ ಟೇಸ್ಟಿಯಾಗಿ ಬರ್ತದೆ. ಮತ್ತು ನಾವು ಅಂಗಡಿಯಲ್ಲಿ ಹೋಟೆಲ್ನ ತುಂಬ ಹಣ ಕೊಟ್ಟು ತರಬೇಕಾದ್ರೆ ನಮಗೆ ಸ್ವಲ್ಪವೇ ಸ್ವಲ್ಪ ಹಣದಲ್ಲಿ ಸ್ವಲ್ಪವೇ ಸ್ವಲ್ಪ ವಸ್ತುವಿನಲ್ಲಿ ನಮಗೆ ತುಂಬ ಆಗ್ತದೆ. ನನಗೆ ಅದರಲ್ಲಿ ಒಂದು ಸಾಧಾರಣ ಒಂದು ಹತ್ತು ಹನ್ನೆರಡು ಬೋಂಡ ಆಗಿದೆ. ಹತ್ತು ಹತ್ತು ಹನ್ನೆರಡು ಬೋಂಡ ಆಗಿದೆ. ನಮ್ಮ ನಮಗೆ ಮೂವರಿಗೆ ತುಂಬ ಸಾಕಾಗಿದೆ. ನಾವು ಹೋಟೆಲ್ನ ತರೋದಾದರೆ ಒಂದು ಬೋಂಡಕ್ಕೆ ನಾವು ಹದಿನೈದು ರೂಪಾಯಿ ಕೊಡಬೇಕು. ಈಗ ಇದು ಒಂದು ಬೋ ಇದರಲ್ಲೇ ನಮಗೆ ಒಂದು ಮೂವತ್ತು ರೂಪಾಯಿ ಉದ್ದಿನ ಉದ್ದಿನಲ್ಲಿ ನಮಗೊಂದು ಇಪ್ಪತ್ತು ನಾ ಸಾರಿ ಹನ್ನೆರಡರಷ್ಟು ನಮಗೆ ಬೋಂಡ ಆಗಿದೆ. ಹೊಟ್ಟೆ ತುಂಬುವಷ್ಟು ತಿನ್ಬೋದು. ನೋಡಿ, ನೀವು ಸಹ ಟ್ರೈ ಮಾಡಿ ಹೀಗೆ. ತುಂಬ ಸುಲಭದ ರೆಸಿಪಿ, ಏನು ಕಷ್ಟ ಇಲ್ಲ. ಹಾಗೆ ಎಲ್ಲವನ್ನು ಈಗ ನಾವು ಹಾಗೆಯೇ ಬಿಡಬೇಕು. ನೋಡಿ, ಕೈಯನ್ನು ಅದ್ದಬೇಕು ನಾವು, ಮತ್ತೆ ಉಂಡೆ ಮಾಡಬೇಕು, ಅದಕ್ಕೆ ಬಿಡಬೇಕು. ಎಣ್ಣೆ ಸಹ ಮೀಡಿಯಮ್ ಇರಬೇಕು, ಎಣ್ಣೆ ಗರಂ ಆಗಿರಬಾರ್ದು. ಈಗ ನಾನು ಒಮ್ಮೆ ಹಾಕಿದೆ ಅಲ್ಲ, ತೆಗೆದು ಹಾಕಿದ್ದು, ನಾವು ಸ್ವಲ್ಪ ಅರ್ಧ ಮೀಡಿಯಮ್ ಅಷ್ಟು ತೆಗೆದು ನಾನು ಅದನ್ನು ಹಾಕಿದ್ದು. ಈಗ ಇದನ್ನು ಸ್ವಲ್ಪ ನಾವು ಕಾಯಿಸಿ ಆದ ನಂತರ ಪುನಃ ನಾವು ಆ ಅರ್ಧ ಕಾಯಿಸಿಟ್ಟದ್ದನ್ನು ಸಹ ಇದಕ್ಕೆ ಹಾಕಬೇಕು. ಯಾಕಂದರೆ ಆಗ ಮತ್ತೆ ಒಟ್ಟಿಗೆ ಕಾಯ್ತದೆ, ಅದಕ್ಕೋಸ್ಕರ. ಇಲ್ಲದ್ರೆ ಒಮ್ಮೆಲೆ ಕಾದ್ರೆ ಇದಾಗ್ತದಲ್ಲ, ಅದಕ್ಕೆ ನಾವು ಬೇರೆ ಬೇರೆ ಡಿವೈಡ್ ಮಾಡಿ ಹಾಕುವ. ಈಗ ನೋಡಿ, ತುಂಬ ಸುಲಭವಾಗಿದೆ, ತುಂಬ ಈಸಿಯಾಗಿದೆ, ತುಂಬ ಟೇಸ್ಟಿಯಾಗಿದೆ, ತುಂಬ ಕ್ರಿಸ್ಪಿಯಾಗಿದೆ. ಸೊ ನೋಡಿ, ನಾವು ಹಾಕಿದ ತಕ್ಷಣ ನಾವು ಅದಕ್ಕೆ ನಮ್ಮ ಸೌಟನ್ನು ಹಾಕಬಾರ್ದು, ಯಾಕಂದರೆ ಅದು ಅಂಟ್ತದಲ್ಲ, ಅದಕ್ಕೋಸ್ಕರ ಸ್ವಲ್ಪ ಅದು ಗಟ್ಟಿಯಾದ ಬಂದಾದ ನಂತರ ಮತ್ತೆ ಮತ್ತೆ ಹಾಕಬೇಕು. ಸೊ ಸೊ ಲೈಕ್ ಯಾಕಂದರೆ ಇದೀಗ ನಾವು ಈ ಈ ರೆಸಿಪಿಯನ್ನು ನಾವು ಬೆಳಿಗ್ಗಿನ ಸ್ನ್ಯಾಕ್ಸಿಗೆ ಮಾಡ್ತಾ ಇದ್ದೇನೆ ನಾನು ನಿಮಗೆ. ನೋಡಿ, ಎಷ್ಟು ಚಂದ ಬಂದಿದೆ, ಕಲರ್ಸ್ ಸಹ ಚಂದ ಬಂದಿದೆ ನೋಡಿ. ಈಗ ನಾವು ಆಗ ಉಳಿದದನ್ನು ಹಾಕಬೇಕು ನೋಡಿ, ಆಗ ಮಾಡಿದ್ದನ್ನು ನಾವೀಗ ಹಾಕಬೇಕು.
ನೋಡಿ, ಎರಡನ್ನು ಸಹ ಒಟ್ಟಿಗೆ ಒಟ್ಟಿಗೆ ಹಾಕಿದ್ದೇವೆ. ಈಗ ಒಂದು ಮೀಡಿಯಮ್ ಹದ ಬರುವಾಗ ನಾವು ತೆಗಿಬೇಕು. ಕಲರ್ ಸ್ವಲ್ಪ ಸ್ವಲ್ಪ ಬ್ರೌನಿಶ್ ಆಗಿ ಬರುವಾಗ ತೆಗಿಬೇಕು. ತುಂಬ ಕಲರ್ ಬರುವಾಗ ತೆಗಿಬಾರ್ದು, ತುಂಬ ಕಪ್ಪು ಕಪ್ಪಾಗಲಿಕ್ಕೆ ಬಿಡಬಾರ್ದು, ಮತ್ತು ಅದು ಡ್ರೈ ಆಗ್ತದೆ ಕಲರ್ ಎಣ್ಣೆಯನ್ನು ತೆಗೆದಾದ ನಂತರ. ನೋಡಿ, ಈಗ ನಾನು ಎರಡನ್ನು ಸಹ ಒಟ್ಟಿಗೆ ಬಿಟ್ಟಿದ್ದೇನೆ. ಈಗ ಒಟ್ಟಿಗೆ ಬಿಟ್ಟು ಈಗ ಚೆಂದ ಕಾಯಿಸ್ತಾ ಇದ್ದೇನೆ. ಮೀಡಿಯಮ್ ಫ್ಲೇಮಲ್ಲಿ ಇಟ್ಟು ಚೆಂದ ಕಾಯಿಸ್ತಿದ್ದೇನೆ. ಹೈ ಫ್ಲೇಮಲ್ಲಿ ಇಡಬೇಡಿ, ಸೀದೋಗ್ತದೆ. ಮತ್ತು ಮೀಡಿಯಮ್ ಫ್ಲೇಮಲ್ಲಿ ಇಟ್ಟಿದ್ದೇನೆ ಈಗ ನೋಡಿ. ಸೊ ನೋಡಿ, ಇದು ಈಗ ರೆಡಿ ಆಯಿತು. ಈಗ ನಾವು ಇದನ್ನು ತೆಗೆಯುವ. ನೋಡಿ ಎಷ್ಟು ಚೆಂದ ಬಂದಿದೆ. ಹೋಟೆಲ್ ಬೋಂಡಕ್ಕಿಂತಲೂ ತುಂಬ ಟೇಸ್ಟಿಯಾದ ಕ್ರಿಸ್ಪಿಯಾದ ಬೋಂಡ ರೆಡಿಯಾಗಿದೆ. ನೀವು ಸಹ ಹೀಗೆ ಟ್ರೈ ಮಾಡಿ. ಮತ್ತು ಕೊತ್ತಂಬರಿ ಸೊಪ್ಪು ಮತ್ತು ಬೇಸೊಪ್ಪು ಅಂತ ಹೇಳ್ತಾರಲ್ಲ, ಅದೆಲ್ಲ ಹಾಕಬೇಕು, ತುಂಬ ಚೆಂದ ಬರ್ತದೆ. ನೋಡಿ ಕಲರ್ಸ್ ಹೇಗೆ ಬಂದಿದೆ ಅಂತ ನೋಡಿ. ಹಾಗೆ ನೀವು ಸಹ ಟ್ರೈ ಮಾಡಿ. ಯಾರಿಗೆಲ್ಲ ಹೀಗೆ ಬಂದರೆ ನನಗೆ ಕಮೆಂಟ್ ಮಾಡಿ. ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ. ಮತ್ತು ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡದೆ ಹೊಸದಾಗಿ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿ ಚಾನಲನ್ನು ವಿಸಿಟ್ ಮಾಡಿ. Okay, take care. ಈಗ ನೋಡಿ ನಮ್ಮದು ಬೋಂಡೆಲ್ಲ ರೆಡಿ ಆಯಿತು. ನಾವೀಗ ಬೋಂಡನ್ನು ಟೇಸ್ಟ್ ಮಾಡುವ. ನೋಡಿ, ನಂದು ಹಸ್ಬೆಂಡ್ ಬೋಂಡವನ್ನು ಟೇಸ್ಟ್ ಮಾಡ್ತಾ ಇದ್ದಾರೆ. ಯಾಕಂದರೆ ಬೋಂಡದ ಟೇಸ್ಟ್ ಮಾಡಿ ಅದು ಅದರ ಒಳಗೆ ಹೇಗೆ ಕ್ರಿಸ್ಪಿಯಾಗಿ ಬಂದಿದೆ ಅಂತ ಸಹ ತೋರಿಸ್ತಾರೆ ನೋಡಿ. ಮತ್ತು ನಮ್ಮದು ಇದು ಈ ಬೋಂಡೆಲ್ಲ ರೆಡಿ ಆಯಿತು. ಈಗ ನೋಡಿ, ಈಗ ಅವರು ನನ್ನ ಹಸ್ಬೆಂಡಿಗೆ ತೋರಿಸ್ತಾ ಇದ್ದಾರೆ ಹೇಗೆ ಬಂದಿದೆ ಅಂತ. ನೋಡಿ ಎಷ್ಟು ಕ್ರಿಸ್ಪಿಯಾಗಿ ಬಂದಿದೆ ನೋಡಿ. ಸ್ವಲ್ಪ ನಮ್ಮದು ಕಲರ್ಸ್ ಬಂದಿದೆ, ಯಾಕಂದರೆ ಅದು ಮೊಬೈಲಲ್ಲಿ ಸ್ವಲ್ಪ ಕಲರ್ ಅವೆಲ್ಲ ಇದಾಗಿದೆ, ಅದಕ್ಕೋಸ್ಕರ. ಬಟ್ ಈಗ ನೋಡಿ, ಈಗ ನೋಡಿ ಬೋಂಡೆಲ್ಲ ರೆಡಿ ಆಯಿತು. ಈಗ ನಾವು ತಿಂತಾ ಇದ್ದೇವೆ. Okay, take care. ನೀವು ಸಹ ಇಷ್ಟ ಆದರೆ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡದೆ ಚಾನಲ್ ಸಬ್ಸ್ಕ್ರೈಬ್ ಮಾಡಿ ಚಾನಲ್.